ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜ ಶಿವಪ್ರಕಾಶ್, astrovaasthu Bengaluru. ಯಾರು ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ನ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪೂರ್ವ ಪುಣ್ಯ ಸ್ಥಾನದ ಬಗ್ಗೆ ಇವತ್ತು ಹೇಳ್ತೀನಿ. ಅಂದರೆ ಐದನೇ ಮನೆ, ಐದನೇ ಮನೆ ಬಗ್ಗೆ ಹೇಳ್ತೀನಿ. ಐದನೇ ಮನೆ ಪಂಚಮ ಸ್ಥಾನ. ಈ ಪಂಚಮ ಸ್ಥಾನ ಯಾವುದೇ ಅಶುಭ ಗ್ರಹಗಳ, ಮುಖ್ಯವಾಗಿ ಶನಿ ಮತ್ತು ರಾಹು, ಈ ಗ್ರಹಗಳ ದೃಷ್ಟಿ ಇರಬಾರದು ಪಂಚಮಾಧಿಪತಿಗೆ. ಪಂಚಮಾಧಿಪತಿಗೆ ಈ ಗ್ರಹಗಳ ಪ್ರಥಮವಾಗಿ ರಾಹು ದೃಷ್ಟಿ ಇದ್ದರೆ ಹಿಂದಿನ ಜನ್ಮದ ಕರ್ಮಗಳನ್ನು ಅನುಭವಿಸಲು ಹುಟ್ಟಿರುತ್ತಾರೆ ಎಂದು ಈ ಕಾಂಬಿನೇಷನ್ನಿಂದ ತಿಳಿಯುತ್ತದೆ. ಮುಖ್ಯವಾಗಿ ರಾಹು ಮೊದಲನೇ ಸ್ಥಾನದಲ್ಲಿ ರಾಹು ಬರುತ್ತಾನೆ, ಎರಡನೇ ಸ್ಥಾನದಲ್ಲಿ ಶನಿ. ಈ ಎರಡು ಗ್ರಹಗಳು ದೃಷ್ಟಿ ಪಂಚಮಾಧಿಪತಿ ಮೇಲೆ ಇರಬಾರದು. ಇದು ಇದ್ದರೆ ತುಂಬ ಕಷ್ಟಗಳನ್ನು ಅನುಭವಿಸಲೇಬೇಕಾಗುತ್ತದೆ. ಇದಕ್ಕೆ ಯಾವುದೇ ಪರಿಹಾರಗಳು ಇಲ್ಲ. ಈ ಕಾಂಬಿನೇಷನ್ ಯಾವ ರೀತಿ ಬರುತ್ತದೆ ಅಂದರೆ, ಉದಾಹರಣೆಗೆ ನಾನು ಒಂದು ಎಕ್ಸಾಂಪಲ್ ಚಾರ್ಟನ್ನು ಐದು ಎಕ್ಸಾಂಪಲ್ ಚಾರ್ಟ್ ಕೊಡ್ತೀನಿ. ಯಾವ ಯಾವ ಲಗ್ನದವರಿಗೆ ಪಂಚಮಾಧಿಪತಿ ಮೇಲೆ ಈ ಯಾವ ದೃಷ್ಟಿಗಳು ಇರ್ತವೆ ಎಂದು ಈ ಎಕ್ಸಾಂಪಲ್ ಚಾರ್ಟು ಇಲ್ಲಿ ಮೇಲೆ ನೋಡಿ, ಈ ಕಡೆ ರೈಟ್ ಸೈಡ್ನಲ್ಲಿ ಬರ್ತಾ ಇರ್ತದೆ ನೋಡಿ. ಮೊದಲನೇದಾಗಿ ಮೇಷ ಲಗ್ನಕ್ಕೆ ಪಂಚಮಾಧಿಪತಿ ರವಿ. ರವಿಗೆ ಪಂಚಮ ಸ್ಥಾನದಲ್ಲಿ ಇದ್ದರು ರವಿ ಅಥವಾ ಬೇರೆ ಯಾವುದೇ ರಾಶಿಗಳಲ್ಲಿದ್ದರೂ ರಾಹುವಿನ ದೃಷ್ಟಿ ಇರಬಾರದು. ರಾಹುವಿನ ಜೊತೆ ಯುತಿಯಾಗಿದ್ದಲ್ಲೂ ಒಂದೇ ರಾಶಿಯಲ್ಲಿ ಇದ್ದರೂ ಸಹ ರಾಹು ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ರಾಹುವಿನ ದೃಷ್ಟಿ ಮಾತ್ರ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುತ್ತಿದ್ದೇವೆ. ರಾಹುವಿನ ದೃಷ್ಟಿ ಪಂಚಮಾಧಿಪತಿ ಮೇಲೆ ಇರಬಾರದು. ರಾಹುವಿನ ಯಾವುದೇ ದೃಷ್ಟಿಗಳು ರಾಹುವಿಗೆ ಪಂಚಮ ದೃಷ್ಟಿ ಐದನೇ ತಾನು ಇರುವ ರಾಶಿಯಿಂದ ಐದನೇ ರಾಶಿಯನ್ನು ರಾಹುವು ನೋಡುತ್ತಾನೆ. ಹಾಗೆಯೇ ಸಪ್ತಮ ದೃಷ್ಟಿ ಎಲ್ಲ ಗ್ರಹಗಳಿಗಿರುವ ಸಾಮಾನ್ಯ ದೃಷ್ಟಿ. ಹಾಗೆಯೇ ಒಂಬತ್ತನೇ ದೃಷ್ಟಿ ರಾಹುವು. ಈ ಮೂರು ದೃಷ್ಟಿಗಳಿಂದ ಪಂಚಮಾಧಿಪತಿಯನ್ನು ನೋಡಿದರೆ ಹಿಂದಿನ ಜನ್ಮದ ಕರ್ಮಗಳಿಗೆ ಅನುಭವಿಸಲು ಹುಟ್ಟಿರುತ್ತಾರೆ, ಇದು ಖಂಡಿತವಾಗಿಯೂ. ಹಾಗೆಯೇ ಈ ಕಾಂಬಿನೇಷನ್ಗಳಲ್ಲಿ ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪತಿ ಮೇಲೆ ರಾಹುವಿನ ದೃಷ್ಟಿ ಅಥವಾ ಶನಿ ದೃಷ್ಟಿ ಇದ್ದರೆ ಇವರು ಹಿಂದಿನ ಜನ್ಮದ ಕರ್ಮಗಳನ್ನು ಹೊತ್ತು ತಂದಿರುತ್ತಾರೆ. ಪಂಚಮ ಸ್ಥಾನ ಎನ್ನುವುದು ತುಂಬ ಮುಖ್ಯವಾದ ಸ್ಥಾನ. ಈ ಸ್ಥಾನದಲ್ಲಿ ರಾಹುವಿನ ದೃಷ್ಟಿ ತುಂಬ ಕೆಟ್ಟ ದೃಷ್ಟಿ. ದೃಷ್ಟಿ ಮಾತ್ರ ಹೇಳ್ತಿದ್ದೇನೆ, ಕಂಜಂಕ್ಷನ್ ಇಲ್ಲ. ರಾಹುವಿನ ದೃಷ್ಟಿ ಪಂಚಮಾಧಿಪತಿ ಆದ ಮೇಷ ಲಗ್ನಕ್ಕೆ ರವಿಯ ಮೇಲಿದ್ದಲ್ಲಿ ತಂದೆಗೂ ಸಹ ಕಷ್ಟಗಳಿರುತ್ತವೆ. ಒಂಬತ್ತನೇ ಸ್ಥಾನ ಸಹ ಕೆಡುತ್ತದೆ ಮತ್ತು ಯಾವ ಸ್ಥಾನದಲ್ಲಿರುತ್ತದೋ ಆ ಸ್ಥಾನ ಸಹ ತೊಂದರೆಯಲ್ಲಿರುತ್ತದೆ. ಪಂಚಮಾಧಿಪತಿ ಯಾವ ಸ್ಥಾನದಲ್ಲಿರುತ್ತಾನೋ ಆ ಭಾವವೂ ಸಹ ತೊಂದರೆಯಲ್ಲಿರುತ್ತದೆ. ಅವರಿಂದ ತಂದೆಯಿಂದ ಸಹ ತುಂಬ ಕಷ್ಟಗಳನ್ನು ಜಾತಕನು ಪಡಬೇಕಾಗಿರುತ್ತದೆ. ಇದು ಯಾವುದೋ ಒಂದು ಕರ್ಮವನ್ನು ಮಾಡಿ ಅವರು ಅವರಿಗೆ ಅನುಭವಿಸಲು ಪುತ್ರರಾಗಿ ಜನಿಸಿರುತ್ತಾರೆ. ಶನಿ ಶನಿಯ ದೃಷ್ಟಿ ಇದ್ದರೆ ಇದು ಸ್ವಲ್ಪ ಕಡಿಮೆ ಇರುತ್ತದೆ. ರಾಹುವು ಮಾತ್ರ ಪೂರ್ವಜನ್ಮದ ಕರ್ಮಗಳನ್ನು ಪ್ರಬಲವಾಗಿಸುವಂತಹ ಗ್ರಹ. ಈ ರಾಹು ಶೇಕಡ ನೂರರಷ್ಟು ಕರ್ಮಫಲಗಳು ಈ ದೃಷ್ಟಿ ಇದ್ದಲ್ಲಿ ಪಂಚಮಾಧಿಪತಿಗೆ ಇರುತ್ತವೆ. ಹಾಗೆಯೇ ಮೇಷಲಗ್ನಕ್ಕೆ ರವಿಯಾದಾಗ ರವಿಗೆ ದೃಷ್ಟಿಸುತ್ತಿರುವ ರಾಹುವು ಅಥವಾ ಶನಿಯಾಗಲಿ, ಶನಿಯಾದರೆ ಶೇಕಡ ಐವತ್ತರಷ್ಟು ಇರುತ್ತದೆ. ರಾಹು ಆದರೆ ಶನಿ ಆದರೆ ಐವತ್ತರಷ್ಟು ಇರುತ್ತದೆ. ರಾಹು ಆದರೆ ಪೂರ್ಣ ಶೇಕಡ ನೂರರಷ್ಟು ಇರುತ್ತದೆ. ಇನ್ನೊಂದು ರಾಶಿಯನ್ನು ಹೇಳುತ್ತೇನೆ, ಇನ್ನೊಂದು ಲಗ್ನವನ್ನು ಹೇಳುತ್ತೇನೆ. ಕಟಕ ಲಗ್ನಕ್ಕೆ ಪಂಚಮಾಧಿಪತಿ ಕುಜನಾಗುತ್ತಾನೆ. ಕುಜನಾದಾಗ ಕುಜನ ಮೇಲೆ ರಾಹುವಿನ ದೃಷ್ಟಿಯಲ್ಲಿ ಸೋದರರಿಂದ, ಭ್ರಾತೃಗಳು, ಅಣ್ಣ ತಂಗಿಯರು ಇವರಿಂದ ಕಷ್ಟಗಳು, ಅವರಿಗೆ ಕರ್ಮಗಳು ಅವರಿಂದ ಇರುತ್ತದೆ. ಅವರಿಂದ ತೊಂದರೆ ಸಹ ಇರುತ್ತದೆ. ತುಂಬ ನೋವುಗಳು, ಹೊಡೆದಾಟಗಳು ಸಹ ಇರುತ್ತವೆ. ಈ ಕರ್ಮಗಳನ್ನು ರಾಹುವಿನ ದೃಷ್ಟಿ ಕುಜನ ಮೇಲಿದ್ದಾಗ ತುಂಬ ತೀವ್ರವಾಗಿರುತ್ತವೆ. ಆ ರಾಹು ಯಾವ ಭಾವದಲ್ಲಿ ಸ್ಥಿತವಾಗಿದೆಯೋ ಆ ಭಾವವೂ ಸಹ ತೊಂದರೆಯಲ್ಲಿರುತ್ತದೆ. ಅದನ್ನು ಸಹ ಎಕ್ಸಾಂಪಲ್ ಚಾರ್ಟನ್ನು ಕೊಟ್ಟಿದ್ದೇನೆ ನೋಡಿ. ಹಾಗೆ ಇನ್ನೊಂದು ರಾಶಿ ಕೊಡುತ್ತೇನೆ, ಧನುಸು ರಾಶಿ, ಧನುಸು ಲಗ್ನ. ಧನುಸು ಲಗ್ನಕ್ಕೆ ಪಂಚಮಾಧಿಪತಿ ಕುಜ. ಕುಜನ ಮೇಲೆ ರಾಹುವಿನ ದೃಷ್ಟಿ ಇದ್ದಾಗ ಸೇಮ್ ನಾನು ಈ ಕಟಕ ಲಗ್ನಕ್ಕೆ ಹೇಳಿದಂತೆಯೇ ನೀವು ಕುಜನ ಮೇಲೆ ರಾಹುಗಳಿದ್ದಾಗ ಪರಿಹಾರಗಳು ಶೇಕಡ ಇಪ್ಪತ್ತರಷ್ಟು ಮಾತ್ರ ನಿಮಗೆ ಅನುಕೂಲಿಸುತ್ತವೆ. ಕುಜವಾಗಿದ್ದಾಗ ನರಸಿಂಹಸ್ವಾಮಿ ಅಥವಾ ಆಂಜನೇಯನನ್ನು ಪೂಜಿಸಿ, ಆಂಜನೇಯನನ್ನು ಅಭಿಷೇಕ ಮತ್ತು ಪ್ರ ಆಂಜನೇಯನಿಗೆ ನೀವು ನಡೆದುಕೊಳ್ಳಿ ಅಥವಾ ನರಸಿಂಹಸ್ವಾಮಿಗೆ ನಡೆದುಕೊಳ್ಳಿ. ಇಲ್ಲಾಂದರೆ ಸುಬ್ರಹ್ಮಣ್ಯನಿಗೂ ಸಹ ನೀವು ಪೂಜೆ ಮಾಡಿ ದೋಷಗಳನ್ನು ನಿವಾರಿಸಿಕೊಳ್ಳಬಹುದು. ಇದು ಪೂರ್ಣವಾಗಿ ಆಗುವುದಿಲ್ಲ, ಆದರೆ ಸ್ವಲ್ಪ ಸಮಾಧಾನ ತರುವಂತಹ ವಿಷಯ. ರವಿಗಾದಲ್ಲಿ ವಿಷ್ಣುವನ್ನು ಸೂರ್ಯನಾರಾಯಣನ ದೇವಸ್ಥಾನಗಳಿದ್ದರೆ ಸೂರ್ಯನಾರಾಯಣನಿಗೂ ಸಹ ನೀವು ಮಾಡಬಹುದು. ಹಾಗೆಯೇ ವಿಷ್ಣುವನ್ನು ಸಹ ರಾಮನನ್ನು ಅಭಿಷೇಕ ಮತ್ತು ಆರಾಧನೆ ಮಾಡಿ ಮಾಡಬಹುದು. ನೀವು ಇದರಿಂದ ಭಾನುವಾರಗಳಂದು ಉಪವಾಸವಿದ್ದು ಮಾಡತಕ್ಕಂತಹ ಸೂರ್ಯನಾರಾಯಣನಿಗೆ, ಸೂರ್ಯನಾರಾಯಣನ ದೇವಸ್ಥಾನ ಬೆಂಗಳೂರಿನ ದೊಮ್ಮಲೂರಿನಲ್ಲಿ ಇದೆ. ಅದಕ್ಕೂ ಸಹ ನೀವು ಹೋಗಿ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ತುಲಾಲಗ್ನ, ತುಲಾಲಗ್ನಕ್ಕೆ ಪಂಚಮಾಧಿಪತಿ ಶನಿಯೇ ಆಗುತ್ತಾನೆ. ಶನಿಯಾದರೂ ಸಹ ಶನಿಯನ್ನು ರಾಹುವು ನೋಡಬಾರದು ಯಾವ ದೃಷ್ಟಿಯಿಂದಾಗಲಿ. ರಾಹುವಿಗೆ ಐದು, ಏಳು, ಒಂಬತ್ತನೇ ದೃಷ್ಟಿಗಳಿದೆ. ಯಾವುದೇ ದೃಷ್ಟಿಯಿಂದ ರಾಹುವು ಶನಿಯನ್ನು ನೋಡಬಾರದು. ಶನಿಗೆ ಮೂರು, ಏಳು, ಹತ್ತನೇ ದೃಷ್ಟಿ ದೃಷ್ಟಿ ಇದೆ.
ಶನಿಯು ಸಹ ಪಂಚಮಾಧಿಪತಿಯನ್ನು ಪಂಚಮಾಧಿಪತಿಯಾದಾಗ ಯಾವುದೇ ಗ್ರಹಕ್ಕೆ ಪಂಚಮಾಧಿಪತ್ಯ ಬಂದಾಗ ಆ ಗ್ರಹವನ್ನು ರಾಹುವು ನೋಡಬಾರದು. ಹಾಗೆಯೇ ಇನ್ನೊಂದು ಮೀನ ಲಗ್ನವನ್ನು ಕೊಡುತ್ತಿದ್ದೇನೆ. ಮೀನ ಲಗ್ನಕ್ಕೆ ಪಂಚಮಾಧಿಪತಿ ಚಂದ್ರನಾಗುತ್ತಾನೆ. ಈ ಚಂದ್ರನನ್ನು ರಾಹುವಾಗಲಿ ಶನಿಯಾಗಲಿ ಯಾವುದೇ ದೃಷ್ಟಿಗಳಿಂದ ಆ ಚಂದ್ರನನ್ನು ವೀಕ್ಷಿಸಬಾರದು. ಕಂಜಂಕ್ಷನ್ ಅಥವಾ ಯುತಿಯಾಗಿದ್ದಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ವೀಕ್ಷಣೆ ಇದ್ದಲ್ಲಿ ಮಾತ್ರ ತಾಯಿಗೆ ಸಂಬಂಧಪಟ್ಟಂತಹ ಕರ್ಮಗಳನ್ನು ಜಾತಕನು ತಂದಿರುತ್ತಾನೆ. ಇದರಿಂದ ತುಂಬ ತಾಯಿಯಿಂದ ಸಹ ಅನಾನುಕೂಲಗಳಿರ್ತವೆ. ತಾಯಿಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಪಂಚಮಾಧಿಪತಿಯಾಗಿ ಚಂದ್ರನು ರಾಹುವಿನ ದೃಷ್ಟಿ ಚಂದ್ರನ ಮೇಲಿದ್ದಾಗ ಪೂರ್ವ ಪುಣ್ಯ ಸ್ಥಾನ ಇದು ತುಂಬ ಬಲವಾಗಿರುತ್ತದೆ. ಈ ಕರ್ಮಗಳನ್ನು ಅನುಭವಿಸಿಯೇ ತೀರಬೇಕಾಗುತ್ತದೆ. ಇದಕ್ಕೆ ಪರಿಹಾರಗಳು ಮಾಡಿಕೊಂಡರೂ ಶೇಕಡ ಇಪ್ಪತ್ತರಷ್ಟು ಸಮಾಧಾನಕರವಾಗಿರುತ್ತದೆ. ನೀವು ಚಂದ್ರನಿಗೆ ಪಾರ್ವತಿ ಮತ್ತು ಯಾವುದೇ ಹೆಣ್ಣು ದೇವರನ್ನು ಪೂಜಿಸಬಹುದು. ಪೂಜಿಸಿ ಅದರಿಂದ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಸೋಮವಾರಗಳಂದು ನೀವು ಅಭಿಷೇಕ ಮತ್ತು ಅರ್ಚನೆ ಮಾಡಿಸಿ ಆ ದೇವಸ್ಥಾನದಲ್ಲಿ ಪರಿಹಾರಗಳನ್ನು ಕುಂಕುಮಾರ್ಚನೆ ಮತ್ತು ಕುಂಕುಮಾರ್ಚನೆ ಮಾಡಿಸಿ ಗೂಡನ್ನವನ್ನು, ಸಿಹಿ ಬೆಲ್ಲದಿಂದ ಮಾಡಿದ ಸಿಹಿ ಅನ್ನವನ್ನು ಪ್ರಸಾದವಾಗಿ ದೇವರಿಗೆ ಅರ್ಪಿಸಿ ನಂತರ ಅಲ್ಲಿರುವ ಭಕ್ತಾದಿಗಳಿಗೆ ನೀಡಬಹುದು ಅಥವಾ ಮೊಸರನ್ನವನ್ನು ಸಹ ನೀಡಿ ಸ್ವಲ್ಪ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಪಂಚಮಾಧಿಪತಿ ಸೂಚಿಸುವಂತಹ ಕರ್ಮಗಳು ತುಂಬ ತೀವ್ರವಾಗಿರುತ್ತದೆ. ಇದು ಪೂರ್ವ ಪುಣ್ಯ ಸ್ಥಾನ. ಈ ಸ್ಥಾನದಿಂದ ಪ್ರಬಲವಾದ ದೋಷಗಳು ಬಂದೇ ಬರುತ್ತವೆ. ಹಲವಾರು ಜನರು ಈ ದೋಷದಿಂದ ನರಳಿರುವುದನ್ನು ನೋಡಿದ್ದೇವೆ. ಈ ಪಂಚಮಾಧಿಪತಿಗೆ ನೀವು ಮಾಡಿರತಕ್ಕಂತಹ ಕರ್ಮಗಳಿಗೆ ತಕ್ಕಂತೆ ಹಿಂದಿನ ಜನ್ಮದಲ್ಲಿ ಹುಟ್ಟಿ ಬಂದಿರುತ್ತೀರಾ. ಹಾಗೆಯೇ ಈ ಕರ್ಮಗಳನ್ನು ಅನುಭವಿಸಿ ತೀರಬೇಕು. ಸ್ವಲ್ಪ ಒಂದು ಶೇಕಡ ಇಪ್ಪತ್ತರಷ್ಟು ಮಾತ್ರ ಪರಿಹಾರಗಳು ಕೆಲಸ ಮಾಡುತ್ತವೆ. ಆದರೆ ಇದನ್ನೇ ಇದೆಲ್ಲ ಒಂದು ಹಿಂದಿನ ಜನ್ಮದಿಂದ ಬಂದಿರತಕ್ಕಂತಹ ಕರ್ಮಗಳು. ಹೀಗಿರುವಾಗ ನೀವು ನಿಮ್ಮ ಜಾತಕಗಳಲ್ಲಿ ನೋಡಿಕೊಳ್ಳಿ. ಪಂಚಮಾಧಿಪತಿ ಈ ಇದು ತುಂಬ ಮುಖ್ಯವಾದ ಸ್ಥಾನ. ಈ ಸ್ಥಾನದ ಮೇಲೆ ರಾಹು ಅಥವಾ ಶನಿ ದೃಷ್ಟಿ ಇದ್ದಲ್ಲಿ ತುಂಬ ನಷ್ಟಗಳು ಮತ್ತು ಆ ಗ್ರಹಗಳಿಗೆ ಆಧಿಪತ್ಯ ಬಂದಿರತಕ್ಕಂತಹ ವ್ಯಕ್ತಿಗಳು. ರವಿಯಾದರೆ ತಂದೆ ತಂದೆಯನ್ನು ಸೂಚಿಸುತ್ತದೆ. ತಂದೆ ಸಮಾನರಾದ ವ್ಯಕ್ತಿಗಳಿಂದ ತೊಂದರೆಗಳು ಇರ್ತವೆ. ಚಂದ್ರನಾದರೆ ತಾಯಿಯನ್ನು ಸೂಚಿಸುತ್ತದೆ. ಕುಜನಾದರೆ ಸೋದರರು ಅಕ್ಕ ತಂಗಿಯರನ್ನು ಸೂಚಿಸುತ್ತದೆ. ಬುಧನಾದರೆ ಸೋ ಸೋದರ ಮಾವ ಮತ್ತು ಆ ಸಂಬಂಧಗಳು, ಸೋದರ ಈ ತರಹದ ಸೋದರ ಸಂಬಂಧ, ಸೋದರ ಮಾವನ ಸಂಬಂಧಗಳು, ಮಾವ ಈ ತರಹದ ಸಂಬಂಧಗಳನ್ನು ಸೂಚಿಸುತ್ತವೆ. ಗುರುವಾದರೆ ಹಿರಿಯರು, ಗುರು ಸಮಾನರು ವಿದ್ಯೆ ಹೇಳಿದ ಗುರುಗಳು, ಮಾಸ್ಟರ್ಗಳು ಇವರೆಲ್ಲ ಬರುತ್ತಾರೆ. ಧರ್ಮ ಪೀಠಾಧಿಪತಿಗಳು ಸಹ ಬರುತ್ತಾರೆ. ಇವರಿಂದ ಕರ್ಮಗಳನ್ನು ಇರುತ್ತವೆ. ಗುರುವಿಗೆ ನೀವು ದತ್ತಾತ್ರೇಯರನ್ನು ಪೂಜಿಸಿ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಬುಧನಾದರೆ ವಿಷ್ಣುವನ್ನು ಅಥವಾ ಗಣೇಶನನ್ನು ಸಹ ಪೂಜಿಸಬಹುದು. ಶುಕ್ರನಾದರೆ ಮತ್ತೆ ಅಮ್ಮನವರನ್ನು, ದುರ್ಗಾದೇವಿ, ಪಾರ್ವತಿ, ಈ ತರಹದ ಮೀನಾಕ್ಷಿ, ಚಾಮುಂಡೇಶ್ವರಿ ಈ ತರಹ ದೇವರನ್ನು ಪೂಜಿಸಬಹುದು. ಶನಿಯಾದರೆ ಶಿವನನ್ನು ಪೂಜಿಸಬಹುದು. ಹೀಗೆ ಪಂಚಮಾಧಿಪತಿ ಯಾವ ಗ್ರಹಕ್ಕೆ ಅಧಿಪತಿ ಬಂದಿದೆ ಆ ದೇವರನ್ನು ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳು, ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovaasthu, Bengaluru.